ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ARADHYA ASTRO YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ಈ ದಿನ ನಾವು ಬಹಳ ವಿಶೇಷವಾಗಿ ಸಾಲದ ಬಗ್ಗೆ, ಓಕೆ, ಕೆಲವೊಮ್ಮೆ ಏನಾಗುತ್ತೆ, ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಒಂದು ಸಾಲ ತೀರಿಸಿಗೆ ಮತ್ತೊಂದು ಸಾಲ. ಸೊ ಈ ರೀತಿಯಾದ ಇಂಪ್ಯಾಕ್ಟ್ ಕೆಲವೊಮ್ಮೆ ಜೀವನದಲ್ಲಿ ಕ್ರಿಯೇಟ್ ಆಗುತ್ತೆ. ಬಹಳ ಸಮಸ್ಯೆಯಲ್ಲಿ ತುಂಬಾ ಜನ ಸಿಕ್ಕಾಕೊಳ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಇವತ್ತು ನಿಮಗೆ ಅಂತ ಸುಲಭವಾದ ಟೆಕ್ನಿಕ್ ಅನ್ನು ಹೇಳಿಕೊಡ್ತೇನೆ. ಇದು ಸಾಲದಿಂದ ಬಹುಬೇಗ ಮುಕ್ತರಾಗ್ಲಿಕ್ಕೆ ಅದು ಖಂಡಿತ ಸಹಾಯ ಅಂತೂ ಮಾಡಿಯೇ ಮಾಡುತ್ತೆ. ಅದಕ್ಕಿಂತ ಮುಂಚೆ ನೀವು ನೋಡ್ಕೊಳ್ಳಿ, ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಯಾಕಂದ್ರೆ ಅದು ನಿಮಗೆ ಕಂಪ್ಲೀಟ್ ಡೀಟೇಲ್ ಗೊತ್ತಿರಬೇಕು, ಅಂದ್ರೆ ಮಾತ್ರ ನೀವು ಇದನ್ನು ಫಾಲೋ ಮಾಡಲಿಕ್ಕೆ ಸಾಧ್ಯ. ವಿಡಿಯೋ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ಏನಾಗುತ್ತೆ, ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ವಿಚಾರ ಉಳಿದು ಹೋಗುತ್ತೆ, ಮತ್ತೆ ನೀವು ಪ್ರಶ್ನೆ ಮಾಡ್ತೀರಾ, ಅದು ಹಾಗಿತ್ತು ಇದು ಹೀಗಿತ್ತು ಅಂತ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇದು ಸ್ಮಾಲ್ ವಿಡಿಯೋ, ದಯವಿಟ್ಟು ಇದನ್ನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ತುಂಬಾನೇ ಚೆನ್ನಾಗಿರುತ್ತೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಂದಷ್ಟು ಜನರ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಓಕೆನಾ? ಈಗ ಬಂದ್ಮೇಲೆ ಸಾಲ ಅಲ್ವಾ? ನೋಡಿ, ಸಾಲ ಯಾಕೆ ಆಗುತ್ತೆ ನೋಡಿ, ಅದಕ್ಕೆ ಜಾತಕದಲ್ಲಿ ಏನು ಕಾರಣ ಇದೆ ಅದನ್ನು ಹೇಳಿಕೊಡ್ತೇನೆ. ಬಹಳ ವಿಶೇಷವಾಗಿ ಒಂದಷ್ಟು ಕಾರಣಗಳು, ಬಹಳಷ್ಟು ಕಾರಣಗಳಿರ್ತವೆ, ಒಂದಷ್ಟು ಮುಖ್ಯವಾದ ಕಾರಣಗಳು ಜಾತಕದಲ್ಲಿ ಏನಿರ್ತವೆ ನೋಡಿ. ಸಾಲಕ್ಕೆ ಮುಖ್ಯವಾಗಿ ಕಾರಕ ಗ್ರಹ ಬಂದು ಮಂಗಳ, ಓಕೆ, ಆನಂತರ ಕೇತು. ಈ ಮಂಗಳ ಮತ್ತೆ ಕೇತುವಿನ ಪೊಸಿಷನ್ ಸರಿ ಇಲ್ಲ ಅಂದಾಗ ಮೇ ಬಿ ಸಾಲದಲ್ಲಿ ಬೀಳುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡ್ತವೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಜಾತಕದ 6ನೇ ಮನೆ 6th house ಅಲ್ಲಿ ಕೇತು ಇದ್ದಾಗ, 6th house ಅಲ್ಲಿ ಕುಜ ಇದ್ದಾಗ ಮೇ ಬಿ ಸಾಲದಲ್ಲಿ ಬೀಳುವಂತ ಸಾಧ್ಯತೆಗಳು ಅಥವಾ ಅನಾರೋಗ್ಯ ಕಾಡುತ್ತೆ. ಅಥವಾ ಕನ್ಯಾ ರಾಶಿಯಲ್ಲಿ ಕೇತು ಅಥವಾ ಕನ್ಯಾ ರಾಶಿಯಲ್ಲಿ ಕುಜ, ಈ ಕಾಂಬಿನೇಷನ್ ಕೂಡ ಏನ್ ಮಾಡುತ್ತೆ ನಿಮ್ಗೆ, ಒಂದು ವೇಳೆ ಆ ರೀತಿಯಾಗಿ ಕನ್ಯಾ ರಾಶಿಯಲ್ಲಿ ಕುಜ ಕೇತು ಬಂದು ಬಿಟ್ಟಿದ್ದಾರೆ ಅಂದ್ರೆ ಸಾಲ ಸೋಲದಲ್ಲಿ ಬೀಳುವಂತ ಸಾಧ್ಯತೆ ತೀರಾ ಜಾಸ್ತಿ. ಇನ್ನು ಎಲ್ಲೊಂದ್ ಕಡೆ ಕೇತು ಗುರು ಜೊತೆ ಇದ್ದಾಗ, ಏನಾಗುತ್ತೆ, ಅದು ಒಳ್ಳೆ ನಾಲೆಜ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಹೋದ ಜನ್ಮದಲ್ಲಿ ಕೂಡ ನೀವು ಗುರುಗಳೇ ಆಗಿರ್ತೀರಾ, ಈ ಜನ್ಮದಲ್ಲಿ ಗುರುವಿನ ತರನೇ ಇರ್ತೀರಾ. ಆದ್ರೂ ಕೂಡ ಎಲ್ಲೊಂದ್ ಕಡೆ ನಿಮ್ಗೆ ಗುರುವಿನಿಂದ ನೆಗೆಟಿವ್ ಇಂಪ್ಯಾಕ್ಟ್ ಬಂದಾಗ ಆವಾಗ ಕೇತುವಿನ ಒಂದು ಎನರ್ಜಿ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಸಾಲದಲ್ಲಿ ಕನ್ವರ್ಟ್ ಆಗುತ್ತೆ, ಸಾಲದಲ್ಲಿ ಪರಿವರ್ತಿತವಾಗುತ್ತೆ. ಸೊ ಈ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಇನ್ನು ಕೆಲವೊಂದು ಬಾರಿ ಕೇತು ಮತ್ತೆ ಕುಜನ ಕಾಂಬಿನೇಷನ್ ಇದ್ದಾಗ ಸಾಲ ಸೋಲ ಆಗುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಕೇತು ಮತ್ತೆ ಕುಜನ ಕಾಂಬಿನೇಷನ್ ಇದು it's a very bad combination ಅಂತ ಹೇಳಿ, ತುಂಬಾನೇ ಬ್ಯಾಡ್ ಕಾಂಬಿನೇಷನ್ ಅದು. ಸೊ ಅವಾಗ ಏನಾಗುತ್ತೆ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕೂಡ ಆಗ್ಬೋದು, ಬ್ಲಡ್ ಕ್ಯಾನ್ಸರ್ ನಂತ ಸಮಸ್ಯೆಗಳು ಕೂಡ ಆಗ್ಬೋದು, ಅಥವಾ ಕೆಲವೊಂದು ಬಾರಿ ನೀವು ಸಾಲದಲ್ಲಿ ಸಿಕ್ಕಾಕೊಂಡು ಒದಾಡಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು ಈ ಒಂದು ಕಾಂಬಿನೇಷನ್ ಇದ್ದಾಗ. ಇನ್ನು ಯಾವಾಗ ನಿಮ್ಮ ಕುಜ 4ನೇ ಮನೆ ಅಂದ್ರೆ ಕರ್ಕಾಟಕ ರಾಶಿಯಲ್ಲಿ ಕುಜ ಇದ್ದಾಗ, 6ನೇ ಮನೆ, 8ನೇ ಮನೆ, 12ನೇ ಮನೆ ಕುಜ ಹೋದಾಗ, ಕೇತು ಕೂಡ ಅದೇ ಪರಿಸ್ಥಿತಿಯಲ್ಲಿ ಇದ್ದಾಗ ಮೇ ಬಿ ಸಾಲಗಳಾಗುವಂತ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಇನ್ನು ಕೆಲವೊಂದು ಬಾರಿ ಚಂದ್ರನ ಜೊತೆ ಕೇತು ಬಂದಾಗ ಕೂಡ ಸಾಲದಲ್ಲಿ ಬೀಳುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅದನ್ನು ನಾವು ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ. ಓಕೆನಾ? ಹೀಗೆ ಹಲವಾರು ರೀತಿಯ ಒಂದು ಕಾಂಬಿನೇಷನ್ಸ್ ಇರ್ತದೆ ಜಾತಕದಲ್ಲಿ, ನೀವು ಯಾಕೆ ಸಾಲದಲ್ಲಿ ಬೀಳ್ತೀರಂತ. ಅದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿರುವಂತದ್ದು ಏನಂದ್ರೆ ಆಸೆ. ಆಸೆ ಅಂದ್ರೆ ಅದು ರಾಹುವಿನಿಂದ ಬರುವಂತ ಆಸೆ ಅಲ್ವಾ? ಎಷ್ಟು ನೀವು ಆಸೆಗೆ ಒಳಗಾಗ್ತೀರಾ ಅಷ್ಟು ಸಾಲದಲ್ಲಿ ಬೀಳುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈಗ ಕೆಲವೊಂದ್ ಕಡೆ ಬಹಳ ಈಸಿಯಾಗಿ ಲೋನ್ ಸಿಗುತ್ತೆ, ಕೆಲವು ಅಪ್ಲಿಕೇಶನ್ಗಳ ಮುಖಾಂತರ ಲೋನ್ ಸಿಗುತ್ತೆ ಅಲ್ವಾ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಲೋನ್ ಸಿಗುತ್ತೆ. ಆ ಲೋನ್ಗಳನ್ನ ನೀವೆಲ್ಲ ಮಿಸ್ಯೂಸ್ ಮಾಡ್ಕೊಳ್ತೀರಾ, ಬೇಕಾದೆಲ್ಲ ಪಡ್ಕೊಳ್ತೀರಾ, ಅಂತ ಸಾಲ ತೀರಿಸ್ಲಿಕ್ಕಾಗದೆ ಓದಾಡ್ತೀರಾ. ಅಥವಾ ಅದಕ್ಕೋಸ್ಕರ ನಿಮ್ಮ ಆಸೆಗಳನ್ನ ನೀವೇನ್ ಮಾಡ ಕಂಟ್ರೋಲಲ್ಲಿ, ಹದ್ದು ಬಸ್ತಿನಲ್ಲಿ ಇಟ್ಕೊಳ್ಬೇಕು, ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾದಂತಹ ಅನಿವಾರ್ಯತೆ ಅಂತೂ ಖಂಡಿತ ಉಂಟು. ಯಾಕಂದ್ರೆ ಬುದ್ಧ ಮೊದಲೇ ಹೇಳಿದ್ದಾನೆ ಏನಂತ, ಆಸೆಯೇ ದುಃಖಕ್ಕೆ ಮೂಲ ಅಂತ. ಹಾಗಾದ್ರೆ ಆಸೆಯನ್ನು ಹುಟ್ಟಿಸುವಂತ ಪ್ಲಾನೆಟ್ಸ್ ಒಂದು ಜಾತಕದಲ್ಲಿ ರಾಹು. ಹಾಗಾದ್ರೆ ಎಲ್ಲೊಂದ್ ಕಡೆ ರಾಹುವಿನ ಒಂದು ಇಂಪ್ಯಾಕ್ಟ್ ಅನ್ನು ಜಾಸ್ತಿನೇ ನೀವು ಕ್ರಿಯೇಟ್ ಮಾಡ್ಕೊಂಡಾಗ, ಅದು ಬೇಕು ಇದು ಬೇಕು ಎಲ್ಲ ಬೇಕು ಅಂತ ಮಾಡ್ಕೊಂಡಾಗ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮಗೆ EMI ಕಟ್ಲಿಕ್ಕೆ ಆಗದೆ, ಆ ಇನ್ಸ್ಟಾಲ್ಮೆಂಟ್ ಕಟ್ಲಿಕ್ಕೆ ಆಗದೆ ತೊಂದರೆಗೊಳಗಾಗುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಬಹಳ ಜಾಗೃತರಾಗಿರ್ಬೇಕಾದಂತಹ ಅನಿವಾರ್ಯತೆ ಉಂಟು. ಓಕೆನಾ? ಸೊ ಇದು ಜಾತಕದ ವಿಚಾರ ಇದೆ. ಜಾತಕ ಒಂದಷ್ಟು ಹೇಳಿದ್ದೇನೆ, ಬಹಳಷ್ಟು ವಿಚಾರಗಳಿವೆ, ವಿಷಯನೇ ಬೇರೆ. ಓಕೆ, ಆನಂತರ ಏನಾಗುತ್ತೆ, ಬಹಳ ವಿಶೇಷವಾಗಿ ನೋಡಿ, ಇನ್ನೊಂದು ಕಾಂಬಿನೇಷನ್ ಹೇಳ್ತೇನೆ ನಿಮಗೆ, 40ರಿಂದ 49ರ ಏಜ್ ಸೀರೀಸ್. ಓಕೆನಾ? 40 to 49 age series. ಈ 40ರಿಂದ 49ರ ಏಜ್ ಸೀರೀಸ್ ಅಲ್ಲಿ ಕೂಡ ನಿಮಗೆ ಸಾಲನೇ ಇಲ್ಲದವ್ರಿಗೆ ಸಾಲ ಆಗಿದ್ದನ್ನ ನೋಡಿದ್ದೇನೆ. ಎಲ್ಲ ಸಾಲ, ಏನು ಸಾಲನೇ ಇಲ್ಲ, ಏನು ತೊಂದರೆನೇ ಇಲ್ಲ, ಚೆನ್ನಾಗಿದ್ರು, ಬಟ್ ಒಮ್ಮೆಲೆ ಅಚಾನಕ್ಕಾಗಿ ಸಾಲ ಆಗಿದ್ದನ್ನ ನೋಡಿದ್ದೇನೆ. ಯಾಕಂದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ತುಂಬಾ ಆಸೆಗೆ ಒಳಗಾಗಿ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿರುವುದು, ಯಾರಿಗೋ ಕೊಟ್ಟಿರುವುದು, ಇನ್ಯಾವುದಕ್ಕೂ ಡಬಲ್ ಹಣ ಮಾಡಿಕೊಡ್ತೇನೆ ಅಂತ ಹೇಳಿರ್ತಾರೆ, ಅವ್ರಿಗೆ ಕೊಟ್ಟು ಇಂಥದ್ದೆಲ್ಲ ಆಸೆಗೆ ಒಳಗಾಗಿ ದುಡ್ಡನ್ನ ಕಳ್ಕೊಂಡು ಸಾಲದಲ್ಲಿ ಸಿಕ್ಕಾಕೊಂಡವರನ್ನು ಕೂಡ ನಾನು ನೋಡಿದ್ದೇನೆ. ಸೊ ಇದನ್ನ ನೋಡ್ಕೊಳ್ಬೇಕು. 40 to 49 age series ಅಲ್ಲಿ ಬಹಳ ಜಾಗೃತರಾಗಿರ್ಬೇಕಾಗುತ್ತೆ. ರಾಹು ದಶೆ ನಡೆದಾಗ ಕೂಡ ಬಹಳ ಜಾಗೃತರಾಗಿರ್ಬೇಕು, ಕೇತು ದಶೆ ನಡೆದಾಗ ಕೂಡ ನೀವು ಬಹಳ ಜಾಗೃತರಾಗಿರ್ಬೇಕಾಗುತ್ತೆ. ನಿಮ್ಮ ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡಿದಾಗ ಮೇ ಬಿ ನಿಮ್ಗೆ ಎಲ್ಲೋ ಒಂದ್ ಕಡೆ ಸಾಲದ ಅಥವಾ ಸಾಲದ ವಿಚಾರದಲ್ಲಿ ಪ್ರೊಸೀಡ್ ಆಗುವಂತ ಇದೇ ಬರುತ್ತೆ. ಅಂದ್ರೆ ನೀವಂತ ಸ್ಟೆಬಿಲಿಟಿ ಆಗಿರ್ತಾರೆ, ಏನುಂಟು ಉಂಟು, ಏನಾಗುತ್ತಾ ಆಗುತ್ತೆ, ನನ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ತೇನೆ, ಈ ರೀತಿಯಾದ ಮೆಂಟಾಲಿಟಿ ಇದ್ದಾಗ ಮೇ ಬಿ ನಿಮ್ಗೆ ಸಾಲದ ವಿಚಾರದಲ್ಲಿ ಬರ್ತಕ್ಕಂಥ ಸಮಸ್ಯೆ ನಿವಾರಣೆ ಆಗ್ಬೋದು, ಸಾಲ ಕೂಡ ಆಗ್ಲಿಕ್ಕಿಲ್ಲ. ನೋಡಿ, ಒಬ್ಬ ವ್ಯಕ್ತಿಗೆ ಸಾಲ ಆಗ್ಬಾರ್ದು ಅಂತ ನಾನಂತೂ ಹೇಳುದಿಲ್ಲ. ಯಾಕಂದ್ರೆ ಒಂದು ಮನೆ ಮಾಡ್ತೀರಾ, ಒಂದು ವಾಹನ ತಗೊಳ್ತೀರಾ, ಸೊ ಅದು ನಿಮ್ಮ ಇನ್ಸ್ಟಾಲ್ಮೆಂಟ್ ಅಲ್ಲಿ ಇರುತ್ತೆ ಅಲ್ವಾ. ಈಗ ಹೋಮ್ ಲೋನ್ ಅಲ್ವಾ, ಆನಂತರ ವೆಹಿಕಲ್ ಲೋನ್, ಇದು ಹೆಚ್ಚಿನ ಜನರಲ್ಲಿ ಇರುತ್ತೆ. ಸೊ ಅದಕ್ಕೊಂದು ಒಂದು ಇನ್ಸ್ಟಾಲ್ಮೆಂಟ್ ಫಿಕ್ಸ್ ಆಗಿರ್ತದೆ, ಅದನ್ನು ನೀವು ಕಟ್ಟಲಿಕ್ಕೆ ಬಾಧ್ಯರಾಗಿರ್ತೀರಾ, ನಿಮ್ಗೆ ಅದು ಸಾಧ್ಯ ಕೂಡ. ಸೊ ಅದನ್ನು ಮಾಡ್ಕೊಳ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಇನ್ನು ಇದ್ದದ್ದಕ್ಕೆಲ್ಲ ಸಾಲ ಮಾಡ್ಕೊಂಡು, ಟಿವಿನೂ ಲೋನ್ ಮಾಡಿ ತಂದ್ರಿ, ನಿಮ್ಮ ಮನೆಯ ಅದು ಏನು ಡೈನಿಂಗ್ ಟೇಬಲ್ ಅನ್ನು ಲೋನ್ ಮಾಡಿ ತಂದ್ರಿ, ಅಥವಾ ಇನ್ಯಾವುದೋ ಲೈಟಿಂಗ್ ಅದು ಇದೆಲ್ಲ ಲೋನ್ ಮಾಡಿದ್ರಿ. ಸೊ ಎಲ್ಲದರಲ್ಲೂ ಲೋನ್ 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 ಅಂದ್ರೆ ಕಮಿಟ್ಮೆಂಟ್ ಒಂದಷ್ಟು ಜಾಸ್ತಿ ಆದಾಗ ಏನಾಗುತ್ತೆ, ಸೊ ಇಲ್ಲಿ ನಾವು ತತ್ತರಿಸಿ ಬಿಡ್ತೇವೆ, ಹೇಗಪ್ಪ ತೀರ್ಸುದು, ಅದಕ್ಕೂ ಕಟ್ಟಬೇಕು ಇದಕ್ಕೂ ಕಟ್ಟಬೇಕು, ಈ ಪರಿಸ್ಥಿತಿ. ಓಕೆನಾ? ಇನ್ನು ಮನೆಯಲ್ಲಿ ಏನು ಪ್ರಾಬ್ಲಮ್ ಇರ್ತದೆ, ಮನೆಯಲ್ಲಿ ನೋಡ್ಕೊಳ್ಳಿ, ನೀರನ್ನ ವೇಸ್ಟ್ ಮಾಡಬಾರ್ದು ಅಂತ ಉಂಟು. ಎಲ್ಲೋ ಒಂದ್ ಕಡೆ ನಿಮ್ಮ ನಳ್ಳಿಯಲ್ಲಿ ನೀರು ಸೋರ್ತಾ ಉಂಟು, ಟ್ಯಾಪಲ್ಲಿ ನೀರು ಸೋರ್ತಾ ಉಂಟು ಟಪಕ್ ಟಪಕ್ ಅಂತ. ತೋ ಇದು ನಿಮ್ಮ ಸಾಲ, ಇದು ನಿಮ್ಮನ್ನ ಸಾಲದಲ್ಲಿ ದೂಡುವಂತಹ ಒಂದು ಚಿಹ್ನೆ ಆಗಿರ್ತದೆ. ಇವತ್ತಲ್ಲ ನಾಳೆ ನೀವು ಸಾಲದಲ್ಲಿ ಹೋಗ್ತೀರಂತ ಒಂದು ಇಂಡಿಕೇಶನ್ ಅಂತ ಬಂದೇ ಬರ್ತದೆ. ಅಂತ ಬಾತ್ರೂಮ್ ಅಲ್ಲಿ ಬಕೆಟ್ ಅಲ್ಲಿ ನೀರನ್ನ ಸೇವ್ ಮಾಡಿ ಇಟ್ಟಿರ್ತೀರಾ, ಬಕೆಟ್ ಅಲ್ಲಿ ನೀರು ಇರ್ತದೆ, ಅದನ್ನ ಒಮ್ಮೆಲೆ ಚೆಲ್ಲಿ ಬಿಡುವುದರಿಂದ ಕೂಡ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ನೀವು ಸಾಲದಲ್ಲಿ ಬೀಳುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕೋದ್ರೆ ಸ್ವಲ್ಪ ಸ್ವಲ್ಪ ನೀರನ್ನ ಕೆಳಗೆ ಬಿಡಬೇಕಾದ ಅನಿವಾರ್ಯತೆ ಉಂಟು. ಇನ್ನು ಕೆಲವರು ಏನ್ ಮಾಡ್ತಾರೆ, ಟ್ಯಾಂಕ್ ಓವರ್ ಟ್ಯಾಂಕಿಗೆ ಏನ್ ಮಾಡ್ತಾರೆ, ನೀರನ್ನ ಪಂಪ್ ಮಾಡ್ತಾರೆ, ಬಟ್ ಆ ನೀರು ತುಂಬಾನೇ ಓವರ್ಫ್ಲೋ ಆಗಿ ಕೆಳಗೆ ಬೀಳ್ತಾ ಇರ್ತದೆ, ಇವ್ರಿಗೆ ಅದರ ಜ್ಞಾನನೇ ಇರಲ್ಲ. ಸೊ ಇದೇನ್ ಮಾಡುತ್ತೆ, ಇವತ್ತಲ್ಲ ನಾಳೆ ನಿಮ್ಮನ್ನ ಸಾಲದಲ್ಲಿ ದೂಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದಕ್ಕೋಸ್ಕರ ಮುಖ್ಯವಾಗಿ ಹೇಳ್ಬೇಕಾದ್ರೆ ಮನೆಯಲ್ಲಿ ನೀರನ್ನ ಬಹಳ ವೇಸ್ಟ್ ಮಾಡಬೇಡಿ, ನೀರನ್ನ ಆದಷ್ಟು ಉಳಿಸ್ಲಿಕ್ಕೆ ನೋಡಿ. ಆವಾಗ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಬರ್ತಕ್ಕಂಥ ಸಮಸ್ಯೆ ಕೂಡ ನಿವಾರಣೆ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನೇನಾಗುತ್ತೆ, ನಿಮ್ಮ ದಕ್ಷಿಣದ ಭಾಗದಲ್ಲಿ ಬ್ಲೂ ಕಲರ್ ಬಂದಾಗ, ಬ್ಲ್ಯಾಕ್ ಕಲರ್ ಬಂದಾಗ, ಅಥವಾ ಎಲ್ಲೊಂದ್ ಕಡೆ ವೇವಿ ಶೇಪ್ ಬಂದಾಗ, ಅಥವಾ ಅಲ್ಲಿ ಬಾವಿ ಇದ್ದಾಗ, ಅಲ್ಲಿ ಟಾಯ್ಲೆಟ್ ಇದ್ದಾಗ, ಬಾತ್ರೂಮ್ ಇದ್ದಾಗ, ಆನಂತರ ಅಲ್ಲಿ ಪಾರ್ಟ್ ತಗ್ಗಾಗಿದ್ದಾಗ, ಸೊ ಈ ಒಂದು ಸಮಸ್ಯೆಗಳು ನಿಮ್ಮ ದಕ್ಷಿಣದಲ್ಲಿ ಉಂಟು ಅಂತಾದ ಕೂಡ ಆ ಮನೆಯಲ್ಲಿ ಸಾಲದ ವಿಚಾರದಲ್ಲಿ ಬಹಳಷ್ಟು ಇರಿಟೇಟ್ ಆಗುತ್ತೆ, ಸಾಲ ಸೋಲ ತುಂಬಾನೇ ಮಾಡ್ಕೊಳ್ತೀರಾ, ಆನಂತರ ಟೆನ್ಷನ್ ಆಗುತ್ತೆ, ತೀರಿಸ್ಲಿಕ್ಕೆ ಆಗಲ್ಲ, ಈ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ ನಿಮ್ಮ ಮನೆಯ ದಕ್ಷಿಣದ ಭಾಗ ತೊಂದರೆಗೊಳಗಾದಾಗ. ಆನಂತರ ನಿಮ್ಮ ಮನೆಯ ನಾರ್ತ್ ವೆಸ್ಟ್ ಕಾರ್ನರ್, ಅದು ಬ್ಯಾಂಕಿಂಗಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ, ಬ್ಯಾಂಕಿಂಗ್ ಮತ್ತೆ ಸಪೋರ್ಟಿಂಗ್ ಲೆವೆಲ್ಗೆ ಸಂಬಂಧ. ಎಲ್ಲೊಂದ್ ಕಡೆ ನಿಮ್ಮ ನಾರ್ತ್ ವೆಸ್ಟ್ ಕಾರ್ನರ್ ಕಟ್ ಆಗಿದೆ, ನಾರ್ತ್ ವೆಸ್ಟ್ ಅಲ್ಲಿ ಬಾವಿ ಇದೆ, ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲಿ ಎಲ್ಲೊಂದ್ ಕಡೆ ಡಂಪ್ ಮಾಡ್ಕೊಂಡಿದ್ದೀರಾ, ಗ್ಯಾರೇಜ್ ಮಾಡ್ಕೊಂಡಿದ್ದೀರಾ, ಏನೋ ಒಂದು ವಿಚಾರದಲ್ಲಿ ನಾರ್ತ್ ವೆಸ್ಟ್ ಅನ್ನ ಕಟ್ ಮಾಡ್ಕೊಂಡಿದ್ದೀರಾ ಅಂತ ಕೂಡ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮಗೆ ಬ್ಯಾಂಕಿಂದ ಸಪೋರ್ಟ್ ಸಿಗದೆ ನೀವು ಸಾಲದಲ್ಲಿ ಸಿಕ್ಕಾಕೊಳ್ಳುವಂಥದ್ದು, ನಿಮ್ಮ ಇನ್ಸ್ಟಾಲ್ಮೆಂಟ್ ಕಟ್ಟಲಿಕ್ಕೆ ಆಗದೇ ಇರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಓಕೆನಾ? ಹಾಗಾದ್ರೆ ಇದೆಲ್ಲ ಒಂದು ವಿಚಾರಗಳಿರ್ತವೆ ನಿಮಗೆ ಜ್ಯೋತಿಷ್ಯದಲ್ಲಿ ಮತ್ತೆ ವಾಸ್ತುವಿಗೆ ಸಂಬಂಧಪಟ್ಟಂತೆ. ನೋಡಿ, ಇದರಲ್ಲಿ ಯಾವುದು ಪ್ರಾಬ್ಲಮ್ ನಿಮ್ಮಲ್ಲಿದೆ, ಸೊ ಅದನ್ನ ನೋಡಿ ಸಾಲ್ವ್ ಮಾಡ್ಲಿಕ್ಕೆ ಆಗುತ್ತೆ. ಈಗ ಹೇಗೆ ಸಾಲ್ವ್ ಮಾಡ್ತೀರಾ? ಮನೆಯಲ್ಲಿ ಟ್ಯಾಪ್ ಅನ್ನು ಸರಿ ಮಾಡ್ಬೋದು ತಾನೆ, ನೀರು ಹೆಚ್ಚು ಯೂಸ್ ಆಗದಾಗೆ ನೋಡ್ಕೊಳ್ಬೋದು ತಾನೆ, ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೋದು ತಾನೆ. ಆ ನಂತರ ದಕ್ಷಿಣದಲ್ಲಿ blue colour black colour paint ಇದೆ, ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡ್ಬೋದು ತಾನೆ. ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯತೆ ಅಂತೂ ಉಂಟು ನಮ್ಮ ಹತ್ರ ಅಲ್ವಾ? ಒಂದು ಮನ್ಸು ಬೇಕಷ್ಟೇ ಅಲ್ವಾ, ಸಾಧ್ಯತೆ ಉಂಟು, ಮನ್ಸು ಬೇಕಲ್ವಾ? ಕೆಲವ್ರದ್ದು ಏನ್ ಕಂಪ್ಲೇಂಟ್ ಇರ್ತದೆ, ನಮ್ಮ ಯಜಮಾನರು ಅದೆಲ್ಲ ಕೇಳುದಿಲ್ಲ, ನಮ್ಮ ಯಜಮಾನರಿಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ. ಓಕೆ, ಅವ್ರಿಗೆ ಅನುಭವಿಸ್ಲಿಕ್ಕೆ ಉಂಟು, ಅವರು ಇರ್ಲಿ ಹಾಗೇನೆ, ಏನೂ ತೊಂದರೆ ಇಲ್ಲ. ನಾಳೆ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಬಂದಾಗ ಓಡ್ತಾರೆ ಆಸ್ಪತ್ರೆಗೆ, ಅವಾಗ ಗೊತ್ತಾಗುತ್ತೆ ಮುಂಚೆ ಯಾರು ಹೇಳಿದ್ದಾರೆ ಅದು ಸರಿಯಲ್ಲ ಅಂತ, ಬಟ್ ನಾನು ಮಾಡ್ಕೊಂಡಿಲ್ಲ, ಈಗ ಬ್ಲಡ್ ರಿಲೇಟೆಡ್ ಸಮಸ್ಯೆಗೆ, ಯಾಕಂದ್ರೆ ಕುಜ ಕೆಟ್ಟೋಗಿರ್ತಾನೆ ಅಲ್ವಾ, ಅಥವಾ ಬ್ಲಡ್ ರಿಲೇಟೆಡ್ ಸಮಸ್ಯೆ ಆಯ್ತು, ಈಗ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಇಲ್ಲಿ ಹಾಕದಂತ ಹಣ ಆಸ್ಪತ್ರೆಯಲ್ಲಿ ಹೋಗಿ ಹಾಕ್ತಿರತ್ತೋ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಹೇಳುದೇನಂದ್ರೆ ಅಹಂಕಾರ ಪಡ್ಲಿಕ್ಕೆ ಹೋಗಬಾರ್ದು ಯಾವುದ್ರಲ್ಲಿ ಕೂಡ, ಯಾಕಂದ್ರೆ ಯಾವ್ದು ಕೂಡ ನಮ್ಮ ಕೈಯಲ್ಲಂತೂ ಖಂಡಿತ ಇರುವುದಿಲ್ಲ. ನಾವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೋದು ಅಷ್ಟೇ, ಮತ್ತೆ ಏನು ರಿಸಲ್ಟ್ ಕೊಡಬೇಕು ಅದು ಅಲ್ಲಿಂದಲೇ ಬರುತ್ತೆ ಹೊರತು ನಾವು ಏನು ಮಾಡುವ ಹಾಗಿಲ್ಲ, ಯಾರು ಏನು ಮಾಡುವ ಹಾಗೇನೆ ಇಲ್ಲ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಪರಿಹಾರ ಏನ್ ಮಾಡ್ಬೋದು ಅದ್ರ ಬಗ್ಗೆ ಬಂದ್ಬೇಡ. ಪರಿಹಾರ is very easy ಮತ್ತೆ ಇಂಟ್ರೆಸ್ಟಿಂಗ್ ಕೂಡ. ಓಕೆನಾ? ಸೊ ನೋಡ್ಕೊಳ್ಳಿ ಏನಾಗುತ್ತೆ, ಯಾವಾಗ ನಿಮಗೆ ಮಂಗಳ ತೊಂದರೆ ಕೊಡ್ತಾ ಇದ್ದಾನೆ ಅಲ್ವಾ, ಜಾತಕದಲ್ಲಿ ಏನಾಗುತ್ತೆ, ಕೆಲವೊಂದು ಬಾರಿ ಈ ಮಂಗಳನ ದೋಷನೂ ಇರ್ತದೆ, ಮಂಗಳನಿಂದ ಪ್ರಾಬ್ಲಮ್ ಕೂಡ ಆಗಿರ್ತದೆ, ಮಂಗಳ ಸಮಸ್ಯೆಯನ್ನು ಕ್ರಿಯೇಟ್ ಮಾಡಿರ್ತಾನೆ, ಮಂಗಳ ಮದುವೆಗೂ ಕೂಡ ಅಡ್ಡಿ ಮಾಡಿರ್ತಾನೆ. ಕೆಲವರಿಗೆ ಮಂಗಳ ದೋಷ ಇರ್ತದೆ, ಕುಜ ದೋಷ ಇರ್ತದೆ ಜಾತಕದಲ್ಲಿ, ಈ ಸಮಸ್ಯೆ ಕೂಡ ಇರ್ತದೆ. ಇನ್ನು ಯಾರಿಗೆಲ್ಲ ಎರಡನೇ ಮನೆಯಲ್ಲಿ ಮಂಗಳ ಇರ್ತಾನೆ, ಅಥವಾ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡಿನೇ ತಮ್ಮತನವನ್ನು ಕಳ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಅಥವಾ ಈ ಪರಿಸ್ಥಿತಿ ಕೂಡ ಇರ್ತದೆ. ಯಾವಾಗ ನಿಮ್ಮ ಜಾತಕದಲ್ಲಿ ಎಲ್ಲೊಂದ್ ಕಡೆ ಮಂಗಳನಿಗೆ ಸಂಬಂಧಪಟ್ಟಂತೆ ಮಂಗಳನ ಒಂದು ಇಂಪ್ಯಾಕ್ಟ್ ಅನ್ನೋದು ಕೇತು ಜೊತೆಗೆ ಬಂದಾಗ, ಅಥವಾ ಮಂಗಳನ ಇಂಪ್ಯಾಕ್ಟ್ ಒಂದು ಬುಧನ್ ಜೊತೆ ಬಂದಾಗ, ಆವಾಗ ಕೂಡ ನಿಮ್ಗೆ ಮಂಗಳನಿಂದ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ಆನಂತರ ಮಂಗಳ ಜಾತಕದಲ್ಲಿ 12ನೇ ಮನೆ, 1ನೇ ಮನೆ, 4ನೇ ಮನೆ, 7ನೇ ಮನೆ ಮತ್ತೆ 8ನೇ ಮನೆಯಲ್ಲಿ ಬಂದಾಗ ಲಗ್ನದಿಂದ, ಓಕೆ, ಲಗ್ನದಿಂದ 12ನೇ ಮನೆ, ಲಗ್ನದಲ್ಲಿ 4ನೇ ಮನೆ, ಆನಂತರ ಲಗ್ನದಿಂದ 7ನೇ ಮನೆ, 8ನೇ ಮನೆ ಕುಜ ದೋಷ ಅಂತ ಕರಿತೇವೆ. ಸೊ ಇಂತಹ ದೋಷಗಳಿರುವಾಗ ನಿಮ್ಮ ಮದುವೆಗೆ ಸಂಬಂಧಪಟ್ಟ ಅಡ್ಡಿಗಳು ಉಂಟಾಗುವಂತ ಸಾಧ್ಯ ತಳ್ಳಿ ಹಾಕುವಂತಿಲ್ಲ. ಹಾಗಾದ್ರೆ ನಾವು ಏನ್ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ ನೋಡಿ. ನಿಮ್ಗೆ ಬಹಳ ವಿಶೇಷವಾಗಿ ನಿಮ್ಗೆ ರೆಡ್ ಬ್ರಿಕ್ಸ್ ಗೊತ್ತಿರ್ಬೇಕು. ರೆಡ್ ಬ್ರಿಕ್ಸ್ ಜಸ್ಟ್ ಅದರ ಫೋಟೋ ತೋರಿಸ್ಕೊಡ್ತೇನೆ.
ಇದು ನೋಡಿ ರೆಡ್ ಬ್ರಿಕ್ಸ್ ಅಂತ, ಅಂದ್ರೆ ಇದು ಕೆಂಪು ಇಟ್ಟಿಗೆ, ಓಕೆನಾ? ಸೊ ಈ ಇಟ್ಟಿಗೆ ನಿಮ್ಗೆ ಎಲ್ಲಿ ಬೇಕಾದ್ರೂ ಈಸಿಯಾಗಿ ಸಿಗುತ್ತೆ. ಸೊ ನಿಮ್ಗೆ ಎಲ್ಲೊಂದ್ ಕಡೆ ಕುಜ ದೋಷ ಇದೆ, ಸಾಲದಲ್ಲಿ ಸಿಗಾಕೊಂಡಿದ್ದೀರಾ, ಅನಾರೋಗ್ಯ ಕೂಡ ಇದೆ, ಸಾಲ ತೀರ್ಸಿಕ್ಕೆ ಆಗ್ತಾ ಇಲ್ಲ, ಅಥವಾ ಮನೆ ಕಟ್ಲಿಕ್ಕೂ ಆಗ್ತಾ ಇಲ್ಲ, ಜಾಗ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಕುಜನ ಪ್ರಾಬ್ಲಮ್ ಅಲ್ವಾ? ಸೊ ಇದೆಲ್ಲ ಇದ್ದಾಗ ಭಾತೃವರ್ಗದ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಹಾಗಾದ್ರೆ ನೀವೇನ್ ಮಾಡ್ಬೇಕು, ಇಂತಹ ಇಟ್ಟಿಗೆಗಳನ್ನ ಖರೀದಿ ಮಾಡಿ ಅಲ್ವಾ, ಎಲ್ಲಿಂದ ಬೇಕಾದ್ರೂ ಖರೀದಿ ಮಾಡಿ, ನಿಮ್ಗೆ ಈಸಿಯಾಗಿ, ಬಹಳ ಈಸಿಯಾಗಿ ಸಿಗುತ್ತೆ. ಸೊ ಇದು ಮಂಗಳನ ಪ್ರತಿರೂಪ, ಮಂಗಳನ ಪ್ರತೀಕ, ರೈಟ್ ತಾನೆ, ಓಕೆನಾ? ಯಾಕಂದ್ರೆ ಇದನ್ನ ಯಾವ ರೀತಿ ಮಾಡಿರ್ತಾರಲ್ಲೋ ಒಂದು ಬಟ್ಟಿಯಲ್ಲಿ ಹಾಕಿ ಅದು ಬಹಳ ವಿಶೇಷ ರೀತಿಯಲ್ಲಿ ಮಂಗಳನಿಗೆ ಸಂಬಂಧಪಟ್ಟ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಇಂತಹ ಬ್ರಿಕ್ಸ್ ಅನ್ನ ತಂದು, ಇಂತಹ ಒಂದು ರೆಡ್ ಬ್ರಿಕ್ಸ್ ಅನ್ನ ತಂದು, ಇಂತಹ ಒಂದು ಕೆಂಪು ಇಟ್ಟಿಗೆಯನ್ನ ತಂದು ಎಷ್ಟು ಸಾಧ್ಯನೋ ಅಷ್ಟು ದೇವಸ್ಥಾನಕ್ಕೆ, ಎಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ದೇವಸ್ಥಾನ, ಆ ದೇವಸ್ಥಾನಕ್ಕೆ ದಾನ ಮಾಡಿ ಅಂತ ಹೇಳ್ತೇನೆ. ಬಹಳ ಈಸಿಯಾಗಿ ಸಿಗುತ್ತೆ ನಿಮ್ಗೆ, ಆ ಬೆಲೆ ಕೂಡ ತುಂಬಾ ಜಾಸ್ತಿ ಇರಲ್ಲ. ಒಂದಷ್ಟು ಇಟ್ಟಿಗೆಗಳನ್ನ ತಂದು ದಯವಿಟ್ಟು ದೇವಸ್ಥಾನಕ್ಕೆ ದಾನ ಮಾಡಿಬಿಡಿ. ಎಲ್ಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು, ಯಾವುದೇ ದೇವಸ್ಥಾನ, ಅಲ್ಲಿಗೆ ನೀವು ಅದನ್ನ ದಾನ ಮಾಡಿದಾಗ ಖಂಡಿತವಾಗಿ ಏನಾಗುತ್ತೆ ನಿಮ್ಗೆ ಕುಜನಿಂದ ಬರ್ತಕ್ಕಂತಹ ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ತೊಂದರೆಗಳು ಅದು 100% ದೂರ ಆಗ್ಲಿಕ್ಕೆ ಶುರು ಆಗುತ್ತೆ. ಒಳ್ಳೆ ಮನಸ್ಸಿಂದ ಇದನ್ನ ಮಾಡಿ ಅಂತ ಹೇಳಿ ನೋಡಿ, ಅಲ್ಲಿ ರೆಮಿಡಿ ಹೇಗೆ ಕೆಲಸ ಮಾಡುತ್ತೆ. ರೆಮಿಡಿ ಕೆಲಸ ಮಾಡ್ಬೇಕಾದ್ರೆ ಬಹಳ ವಿಶೇಷ ರೀತಿಯಲ್ಲಿ ಮನಸ್ಸು ಕೂಡ ಹಾಗೇನೆ ಇರ್ಬೇಕಲ್ವಾ? ಅಷ್ಟು ಒಳ್ಳೆ ಮನಸ್ಸನ್ನು ಇಟ್ಕೊಂಡು ನೀವೇ ರೆಮಿಡಿ ಮಾಡಿದ್ರಿ, ಅದು ಕೆಲಸ ಮಾಡೋದಿಲ್ಲ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತೇನೆ. ಅದು ಕೆಲಸ ಮಾಡಿಯೇ ಮಾಡುತ್ತೆ. ಅದಕ್ಕೋಸ್ಕರ ಕೆಲವರಿಗೆಲ್ಲ ಈ ಭ್ರಮೆಯಿಂದ ಹೊರಬನ್ನಿ, ಲಕ್ಷಗಟ್ಟಲೆ ಕೊಟ್ರೇನೆ ರೆಮಿಡಿ ಆಗುತ್ತೆ, ಲಕ್ಷಗಟ್ಟಲೆ ಕೊಟ್ರೇನೆ ಅದಾಗುತ್ತೆ. ನೋ ನೋ ನೋ, ಬಹಳ ಈಸಿಯಾಗಿ ಕೂಡ ಬಹಳ ದೊಡ್ಡ ದೊಡ್ಡ ಮಟ್ಟಿಗೆ ಸಮಸ್ಯೆಗಳು ಸಾಲ್ವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ ನೀವು ಈ ರೀತಿಯಾಗಿ ಮಾಡಿದಾಗ. ಅದಕ್ಕೋಸ್ಕರ ಯಾವಾಗ ಮಂಗಳನ ಸಮಸ್ಯೆ ಇದೆ ನಿಮ್ಗೆ, ಮಂಗಳನಿಗೆ ತೊಂದರೆ ಇದೆ ಅಂದಾಗ, ಅಥವಾ ಸಾಲದಲ್ಲಿ ಬಿದ್ದು ಒದಾಡ್ತಾ ಇದ್ದೀರಾ, ಮನೆ ಕಟ್ಲಿಕ್ಕೆ ಆಗ್ತಾ ಇಲ್ಲ, ಜಾಗದ ವಿಚಾರ ಪ್ರಾಬ್ಲಮ್ ಇದೆ, ಡಾಕ್ಯುಮೆಂಟರಿ ಪ್ರಾಬ್ಲಮ್ ಇದೆ, ಒಡ ಹುಟ್ಟಿದವ್ರ ಜೊತೆ ಸಮಸ್ಯೆ ಇದೆ, ಬ್ಲಡ್ ರಿಲೇಟೆಡ್ ಸಮಸ್ಯೆ ಇದೆ, ಮದುವೆ ಆಗ್ತಾ ಇಲ್ಲ, ಮದುವೆಗೆ ಸಮಸ್ಯೆ ಇದೆ, ಸಂಬಂಧಗಳಿಗೆ ಬರ್ತಾ ಇಲ್ಲ, ಡನ್ ಆಗ್ತಾ ಇಲ್ಲ, ಏನೇ ಒಂದು ಸಮಸ್ಯೆಗಳು ಕೂಡ ಮಂಗಳಿಂದ ಬರ್ತಾ ಇದ್ರೆ ಇಂತಹ ಒಂದು ರೆಡ್ ಬ್ರಿಕ್ಸ್ ಅನ್ನ ನೀವು ಖರೀದಿ ಮಾಡಿ ಅದನ್ನ ಎಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ದೇವಸ್ಥಾನನೇ ಆಗ್ಬೇಕು, ಬೇರೆ ಎಲ್ಲಿ ಕೂಡ ಆಗಲ್ಲ, ಓಕೆನಾ? ಆ ದೇವಸ್ಥಾನಕ್ಕೆ ಅದನ್ನ ದಾನ ಮಾಡಿದಾಗ ಡೆಫಿನೆಟ್ ಆಗಿ ಮಂಗಳನ ಸಮಸ್ಯೆ ಏನುಂಟು ಅದು ನಿವಾರಣೆ ಆಗುತ್ತೆ, ಓಕೆನಾ? ನೆಕ್ಸ್ಟ್ ನಿಮ್ಗೆ ಈ ಸಾಲದ ವಿಚಾರದಲ್ಲಿ ತೊಂದರೆ ಕೊಡುವಂತ ಪ್ಲಾನೆಟ್ಸ್ ಒಂದು ಕೇತು. ಹಾಗಾದ್ರೆ ಕೇತುವನ್ನ ಹೇಗೆ ಸರಿ ಮಾಡುದು ನೋಡ್ಕೊಳ್ಳಿ. ಕೇತುವನ್ನ ಹೇಗೆ ಸರಿ ಮಾಡುದು ನೋಡಿ. ಮಂಗಳನ ತೊಂದರೆ ಇದ್ದಾಗ ಒಂದು ನೆನ್ಪಿಟ್ಕೊಳ್ಳಿ, ಮನೆಯಲ್ಲಿ ರೆಡ್ ಕಲರ್ ಇರಬಾರ್ದು ಆಯ್ತಾ? ರೆಡ್ ಕಲರ್ ಪರ್ದೆ, ರೆಡ್ ಕಲರ್ ಪೇಂಟ್, ತೋ ದಯವಿಟ್ಟು ಅದನ್ನ ಆದಷ್ಟು ರಿಮೂವ್ ಮಾಡೋದು ಒಳ್ಳೆ ಲಕ್ಷಣ ಅಂತ ಹೇಳ್ತೇನೆ. ತೋ ಇಲ್ಲ ಅಂದ್ರೆ ಅದು ಮತ್ತೆ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ ನಿಮ್ಗೆ. ಇದೊಂದು ವಿಚಾರ ನೆನ್ಪಿಟ್ಕೊಳ್ಬೇಕು. ಅದೇ ರೀತಿ ಯಾವಾಗ ಕೇತು ಸಮಸ್ಯೆ ಕೂಡ, ಅದಕ್ಕೋಸ್ಕರ ಏನ್ ಮನೆಯಲ್ಲಿ ತುಂಡಾದ ವಸ್ತುಗಳು, ತುಂಡಾದ ವಿಗ್ರಹಗಳು, ಆನಂತರ ಮನೆಯಲ್ಲಿ ಈ ವಯರ್ಸ್ ಏನಿದೆ, ಅದು ವಯರ್ ಏನು ವಯರ್ ಇರ್ತದೆ ಅಲ್ವಾ, ಕೆಲವೆಲ್ಲ ಎಲೆಕ್ಟ್ರಿಕಲ್ ವಯರ್ ಇರ್ತದೆ. ಸೊ ಕಟ್ಟು ಮಾಡಿ ಎಲ್ಲೋ ಒಂದ್ ಕಡೆ ಹಾಕಿರ್ತೀರಾ, ನಿಮ್ಗೆ ಗೊತ್ತೇ ಇರೋದಿಲ್ಲ, ನಿಮ್ಗೆ ಜ್ಞಾನನೇ ಇರಲ್ಲ ಎಲ್ಲಿ ಉಂಟಂತ. ಸೊ ಇಂಥ ವಯರ್ಸ್ಗಳನ್ನ ತೆಗೀರಿ, ಹಗ್ಗಗಳನ್ನ ತೆಗೀರಿ, ಕಟ್ಟು ಕಟ್ಟು ಆಗಿ ಇಟ್ಟಂತ ಹಗ್ಗಗಳನ್ನ ತೆಗೀರಿ, ತುಂಡಾದ ಮೂರ್ತಿಗಳನ್ನ, ತುಂಡಾದ ಗಣೇಶನ ಮೂರ್ತಿಗಳನ್ನ ಅದನ್ನ ಮನೆಯಿಂದ ಹೊರಗೆ ಹಾಕಿ. ಆನಂತರ ಆ ಕೇತುವಿಗೆ ಸಂಬಂಧಿಸಿದ ತುಂಡಾದ ಕುರ್ಚಿಗಳು, ತುಂಡಾದ ಯಾವುದೇ ವಸ್ತುಗಳು ಮನೆಯಲ್ಲಿದ್ರು ಕೂಡ ಅದು ಕೇತುವಿನ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ 100% ಕ್ರಿಯೇಟ್ ಮಾಡುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಾಗುತ್ತೆ, ಅದೆಲ್ಲವನ್ನು ಕೂಡ ಮನೆಯಿಂದ ಹೊರಗೆ ಹಾಕ್ಬೇಕು. ಆವಾಗ ಕೇತುವಿನ ಒಂದು ರಿಲೇಟೆಡ್ ಏನ್ ಸಮಸ್ಯೆ ಬರ್ಬೇಕು ಅದು ಬರಲ್ಲ. ನೋಡಿ, ಮುಂಚೆ ಏನಿತ್ತು ಗೊತ್ತಾ, ಮನೆಯಲ್ಲಿ ನಮ್ಗೊಂದು ಇಂಡಿವಿಜುವಲ್ ಮನೆ ಇರ್ತಾ ಇತ್ತು. ಆ ಮನೆಗೆ ಒಂದು ಯಜಮಾನ ಅಂತ ಬಹಳ ವಿಶೇಷವಾಗಿ ಇರ್ತಾ ಇದ್ರು. ಎಲ್ಲ ಕುಟುಂಬಗಳು ಒಂದೇ ಸೂರಿನಡಿ ಜೀವನ ಮಾಡ್ತಾ ಇದ್ವಿ. ಆವಾಗ ಹೊರಗಡೆ ಒಂದು ನಾಯಿಯನ್ನ ಸಾಕ್ತಾ ಇದ್ರು, ಒಳಗಡೆ ಒಂದು ಬೆಕ್ಕನ್ನ ಸಾಕ್ತಾ ಇದ್ರು. ಈ ನಾಯಿ ಏನ್ ಸೂಚನೆ ಕೊಡ್ತಾ ಇತ್ತು? ನಾಯಿಯನ್ನ ಸಾಕ್ತಾ ಇರೋದು, ನಾಯಿ ಬಂದು ರಿಲೇಟೆಡ್ ಟು ಕೇತುವಿಗೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಯಾವಾಗ ನೀವು ನಾಯಿಗೆ ಆಹಾರ ಕೊಡ್ತೀರಾ, ನಾಯಿಯನ್ನ ಸಾಕ್ತೀರಾ, ನಾಯಿಯನ್ನ ಖುಷಿ, ಆವಾಗ ಏನಾಯ್ತು, ಕೇತುವಿನಿಂದ ಬರ್ತಕ್ಕಂಥ ಸಮಸ್ಯೆ ನಿವಾರಣೆ ಆಗ್ತಾ ಇತ್ತು ಆ ಸಮಯದಲ್ಲಿ. ಆನಂತರ ಮನೆ ಒಳಗಡೆ ಬೆಕ್ಕು, ಬೆಕ್ಕು ಯಾರಿಗೆ ಸಂಬಂಧ, ಅದು ಬಂದು ರಾಹುವಿಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ಬೆಕ್ಕಿಗೆ ಹಾಲು ಕೊಡ್ತೀರಾ, ಇನ್ನೇನು ಕೊಡ್ತೀರಾ, ಆಹಾರ ಕೊಡ್ತೀರಾ, ಬೆಕ್ಕು ಮನೆಯಿಂದ ಒಳಗಡೆ ಇರ್ತದೆ, ಇಲಿಗಳನ್ನ ಹಿಡಿದು ತಿನ್ನುತ್ತೆ, ನಿಮ್ಗೆ ನಿಮ್ಮನ್ನ ಸೇಫ್ ಆಗಿ ಇಟ್ಟಿರ್ತದೆ. ಅದು ಬಂದು ರಾಹು. ಅಂದ್ರೆ ಎಲ್ಲೊಂದ್ ಕಡೆ ರಾಹು ಮತ್ತೆ ಕೇತುವನ್ನ ಆ ಸಮಯದಲ್ಲಿ ಈ ಒಂದು ಟೆಕ್ನಿಕ್ ಮುಖಾಂತರ ಕಂಟ್ರೋಲ್ ಮಾಡ್ತಾನೇ ನಾವು ಬಂದಿರುವಂತದ್ದು ಹಿರಿಯರ ಮುಖಾಂತರ. ಹಿರಿಯರಿಗೆ ಟೆಕ್ನಿಕ್ ಗೊತ್ತಿತ್ತು, ಅವ್ರು ಅದನ್ನ ಫಾಲೋ. ಈಗ ನಮ್ಗೆ ಫ್ಲಾಟ್ ಸಿಸ್ಟಮ್ ಬಂದಿದೆ, ಅಥವಾ ಇನ್ನೇನು ವಸತಿ ಗೃಹದಲ್ಲಿ ಅಲ್ಲಲ್ಲಿ ಇರ್ತೇವೆ, ನಾಯಿ ಸಾಕ್ಲಿಕ್ಕೆ ಆಗಲ್ಲ, ಬೆಕ್ಕು ಸಾಕ್ಲಿಕ್ಕೆ ಆಗಲ್ಲ, ಈ ಸಮಸ್ಯೆ ಇರ್ತದೆ. ಅದಕ್ಕೋಸ್ಕರ ಏನಾಗುತ್ತೆ, ರಾಹು ಮತ್ತೆ ಕೇತುವಿನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಅನ್ನೋದು ಅದು ಆಲ್ಮೋಸ್ಟ್ ಎಲ್ಲರ ಮೇಲೆ ಕೂಡ ಸಮಾನ ರೀತಿಯಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್. ಅದಕ್ಕೇನೆ ಕೋರ್ಟು ಕಚೇರಿ ಅದು ಇದು ಎಲ್ಲೊಂದ್ ಕಡೆ ಇನ್ಸಲ್ಟ್ ಆಗುವಂಥದ್ದು, ತೊಂದರೆ ಆಗುವಂಥದ್ದು, ಇದೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗ್ತದೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಾಗತ್ತೆ, ಕೇತುವನ್ನ ಸ್ಯಾಟಿಸ್ಫೈಡ್ ಮಾಡ್ಬೇಕಾದ್ರೆ ಯಾವ್ದಾದ್ರು ನಾಯಿಗೆ, ಓಕೆ, ನಾಯಿಗಳಿಗೆ ಫೀಡ್ ಮಾಡಿಸ್ಬೇಕಾಗಿದೆ. ಎಂಜಲನ್ನ ಫೀಡ್ ಮಾಡಿಸ್ಬೇಡಿ, ಒಳ್ಳೊಳ್ಳೆ ಬಿಸ್ಕಿಟ್ ಅನ್ನ ಅಥವಾ ಹಾಲನ್ನ ನೀವು ಫೀಡ್ ಮಾಡಿಸ್ಲಿಕ್ಕೆ ನೋಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಕೇತುವಿನ ಒಂದು ಇಂಪ್ಯಾಕ್ಟ್ ಏನುಂಟು, ಬ್ಯಾಡ್ ಇಂಪ್ಯಾಕ್ಟ್ ಏನುಂಟು ಕಡಿಮೆ ಆಗ್ಲಿ ಸ್ಟಾರ್ಟ್ ಆಗುತ್ತೆ. ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಮಾಡುತ್ತೆ. ಇನ್ನು ಬೆಕ್ಕು ಸಿಕ್ಕಿದ್ರೆ ಬೆಕ್ಕಿಗೂ ಕೂಡ ಫೀಡ್ ಮಾಡಿಸಿದಾಗ ಏನಾಗುತ್ತೆ, ನಿಮ್ಮ ರಾಹು ಮಹಾರಾಜ ಏನಿರ್ತಾನೆ ಆತ ಒಳ್ಳೆ ಇಂಪ್ಯಾಕ್ಟ್ ಅನ್ನು ನಿಮ್ಗೆ ಕ್ರಿಯೇಟ್ ಮಾಡ್ತಾನೆ. ಹಾಗಾದ್ರೆ ನಿಮ್ಗೆ ಈಗ ಗೊತ್ತಾಯ್ತು ಕೇತು ಮತ್ತೆ ಕುಜನನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನೀವೇನ್ ಮಾಡ್ಬೇಕಂತ, ಓಕೆನಾ. ಇನ್ನು ಬಂದ್ಬೇಡ, ಇನ್ನು ರೆಮಿಡೀಸ್ ಏನ್ ಮಾಡ್ಬೇಕು ನೀವು ನೋಡಿ, ನೆನ್ಪಿಟ್ಕೊಳ್ಳಿ. ಕುಜ ಸಾಲಕ್ಕೆ ಕಾರಕ ಕುಜ ಮತ್ತೆ ಕೇತು, ಓಕೆನಾ. ಹಾಗಾದ್ರೆ ಇಲ್ಲೇನಾಗುತ್ತೆ, ನೀವು ಕುಜನ ವಾರ ಯಾವುದು? ಮಂಗಳವಾರ. ಮಂಗಳವಾರ ದಿವಸ ಸಾಲವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ನಾನು ಹೇಳ್ತೀನಿ, ಒಂದು ಒಳ್ಳೆ ಮಂಗಳವಾರ ದಿನ ಚಾಯ್ಸ್ ಮಾಡಿ, ಶುಕ್ಲ ಪಕ್ಷದ ಮಂಗಳವಾರನ ಇರ್ಲಿ ಬೇಕಾದ್ರೆ ಅದನ್ನ ಚಾಯ್ಸ್ ಮಾಡಿ. ಆ ದಿನ ನೀವು ಯಾರಿಗೆ ಲಕ್ಷಗಟ್ಟಲೆ ಸಾಲ ಕೊಡ್ಲಿಕ್ಕೆ ಉಂಟಾ, ಎಷ್ಟು ಸಾಲ ಕೊಡ್ಲಿಕ್ಕೆ ಉಂಟಾ, ನೀವು ಸ್ವಲ್ಪ ಹಣವನ್ನ ಇಷ್ಟವರೆಗೆ ಕೊಡ್ಲಿಕ್ಕೆ ಆಗ್ತಾನೆ ಇರ್ಲಿಲ್ಲ, ಸಮಸ್ಯೆ ಉಂಟು, ಬಟ್ ಅವ್ರನ್ನ ಕರೆದು ಸ್ವಲ್ಪವನ್ನು ಕೂಡ, ಸ್ವಲ್ಪ ಹಣ, ಈಗ 1 ಲಕ್ಷ ಸಾಲ ಇದ್ದಾಗ ಒಂದು 2,000ನೋ 3,000ನೋ ಸಾಧ್ಯ 10,000ನೋ ಅದು 1,000ನೋ ಏನಿಲ್ಲ 500 ರೂಪಾಯಿನೋ ನೀವು ಅವ್ರಿಗೆ ಕೊಟ್ಟು ಬಿಡಿ ಅಂತ ಹೇಳ್ತೇನೆ, ಓಕೆನಾ. ನೀವು ಅವ್ರಿಗೆ ಕೊಟ್ಟು ಬಿಡಿ. ನಾನು ಹೇಳ್ತೀನಿ ಅದನ್ನ ಬೇಕಾದ್ರೆ ಒಂದು ಆ ಶುಕ್ರನ ಒಂದು ಇಂಪ್ಯಾಕ್ಟ್ ಅಲ್ಲಿ ಕೊಟ್ಟು ಬಿಡಿ. ಟೋಟಲ್ ಮಾಡುವಾಗ ನಂಬರ್ 6 ಬರುವ ಹಾಗೆ, ಓಕೆ. ಟೋಟಲ್ ಮಾಡುವಾಗ ನಾವು ಈಗ 1,000 ಕೊಡಬೇಕು, 1,005 ರೂಪಾಯಿ ಕೊಡಿ, ಅವಾಗ ಏನಾಗುತ್ತೆ ನಂಬರ್ 6 ಬಂತು ಅಲ್ವಾ. 500 ರೂಪಾಯಿ ಕೊಡಬೇಕು, 501 ಕೊಡಿ, ನಂಬರ್ 6 ಬಂತು. ಈ ರೀತಿಯಾಗಿ ನೀವು ಕೊಟ್ಟಾಗ ಆ ದಿವಸ ಒಳ್ಳೆಯ ಒಂದು ಮನಸ್ಸಿಂದ ನನ್ನ ಸಾಲ ಎಲ್ಲ ತೀರ್ಬೇಕಂತ ಮಂಗಳವಾರ ದಿವಸ ಸಾಲವನ್ನ ತೀರಿಸಲಿಕ್ಕೆ ಪ್ರಯತ್ನ ಮಾಡಿ. ಎಲ್ಲಿ ಆದ್ರೂ ಕೂಡ, ಅದು ಬ್ಯಾಂಕಲ್ಲಿ ಇರ್ಬೋದು, ಪರ್ಸನಲ್ ಆಗಿರ್ಬೋದು, ಯಾವುದೇ ಸೊಸೈಟಿಯಲ್ಲಿ ಇರ್ಬೋದು, ಯಾವುದೇ ಆ್ಯಪ್ಗಳಲ್ಲಿ ತೆಗೆದುಕೊಂಡ ಸಾಲ ಇರ್ಬೋದು. ಸೊ ಅದನ್ನ ಮಂಗಳವಾರ ದಿವಸ ನೀವು ತೀರಿಸಲಿಕ್ಕೆ ಪ್ರಯತ್ನ ಮಾಡಿ. ನಾನು ಡೆಫಿನೆಟ್ ಆಗಿ ಹೇಳ್ತೇನೆ, 100% ಹೇಳ್ತೇನೆ, ನಿಮ್ಗೆ ಆ ಒಂದು ಕುಜನಿಂದ ಸಹಾಯ ಒದಗಿ ಬರುತ್ತೆ. 100% ನಿಮ್ಮ ಸಾಲ ಬಹು ಬೇಗನೆ ತೀರ್ಲಿಕ್ಕೆ ಶುರು ಆಗುತ್ತೆ, ಓಕೆನಾ.
ಸೊ ತಲೆಯಲ್ಲಿ ಒಂದು ಥಾಟ್ಸ್ ಏನಿರ್ಬೇಕು ಗೊತ್ತಾ, ನನ್ನ ಸಾಲ ಬಹಳ ಬೇಗನೆ ತೀರ್ಬೇಕಪ್ಪ, ನಾನು ಇದನ್ನ ಮುಕ್ತರಾಗ್ಬೇಕು, ಅದು ತುಂಬಾನೇ ನಿಮ್ಮ ತಲೆಯಲ್ಲಿ ಇರ್ಬೇಕು. ಅದು ಇದ್ರೇನೇನಾಗುತ್ತೆ, ನೀವು ಪ್ರಯತ್ನ ಮಾಡ್ತೀರಾ, ಭಗವಂತ ದಾರಿ ತೋರಿಸ್ತಾನೆ, ಸಾಲ ತೀರಿಸ್ಲಿಕ್ಕೆ ಆಗುತ್ತೆ. ಇಚ್ಛೆನೇ ಇಲ್ಲ ಸಾಲ ಕೊಡ್ಲಿಕ್ಕೆ, ಇಚ್ಛೆನೇ ಇಲ್ಲ ನಿಮ್ಗೆ ಸಾಲದಿಂದ ಮುಕ್ತರಾಗ್ಲಿಕ್ಕೆ, ಇಚ್ಛೆನೇ ಇಲ್ಲ, ಆ ಒದ್ದಾಡ್ಲಿಪ್ಪ ಪರವಾಗಿಲ್ಲ, ಅವನೇನು ಅವನಿಗೆ ಅವನ ಹತ್ರ ಬೇಕಾದಷ್ಟು ಇದು ಕೊಡದಿದ್ರು ಆಗುತ್ತೆ. ಇಂತಹ ಒಂದು ಉದಾಸೀನ ಭಾವ ನಿಮ್ಮಲ್ಲಿದೆ, ಅವಾಗ ಮೇ ಬಿ ಸಾಲ ತೀರಿಸಲಿಕ್ಕೆ ಆಗಲ್ಲ ಅಂತ ಒಂದು ಇಂಡಿಕೇಶನ್. ಅದಕ್ಕೋಸ್ಕರ ಯಾರಿಗೆಲ್ಲ ಅಂತ ತೀವ್ರ ಇಚ್ಛೆ ಇದೆ, ದಯವಿಟ್ಟು ಮಂಗಳವಾರ ದಿವಸ ಸಾಲವನ್ನ ತೀರಿಸಲಿಕ್ಕೆ ಪ್ರಯತ್ನ ಮಾಡಿ. ಎಷ್ಟು ಹಣ ಆದ್ರೂ ಪರವಾಗಿಲ್ಲ, ಅಷ್ಟನ್ನ ಮಂಗಳವಾರ ದಿವಸದಿಂದ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ. ಡೆಫಿನೆಟ್ ಆಗಿ ನಿಮ್ಮ ಸಾಲ ತೀರುವಂತ ಯೋಗ ಭಾಗ್ಯ 100% ಕ್ರಿಯೇಟ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತು. ಸಾಲ ತಗೊಳ್ಬೇಕು, ಯಾವಾಗ ತಗೊಳ್ಬೇಕು? ಬುಧವಾರ ದಿವಸ. ಓಕೆನಾ? ಬುಧವಾರ ದಿವಸ ಸಾಲ ತಗೊಳ್ಬೇಕು. ಸಾಲ ಏನಾದ್ರು ಯಾರ ತಗೊಳ್ಬೇಕು ಅಂದಾಗ ಬುಧವಾರ ದಿವಸ ಸಾಲ ತಗೊಂಡಾಗ ಏನಾಗುತ್ತೆ, ಅದು ಲೆಕ್ಕಾಚಾರ ಸಮೇತ ಬಡ್ಡಿ ಸಮೇತ ನೀವು ಕಟ್ಟುವಂತ ಯೋಗ. ಆನಂತರ ಅದು ಹೆಚ್ಚು ದಿನ ನಿಲ್ಲುವುದಿಲ್ಲ, ಬೇಗನೆ ಕಟ್ಟಿ ಅದು ಮುಗಿಸುವಂತ ಯೋಗ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇನ್ನು ಯಾರಿಗಾದ್ರು ಸಾಲ ಕೊಡಬೇಕು ಬುಧವಾರ ದಿವಸ, ಓಕೆನಾ? ಸೊ ಬುಧವಾರ ದಿವಸ ಯಾರಿಗಾದ್ರು ಸಾಲ ಕೊಟ್ಟಾಗ ಸೊ ಆ ಸಾಲ ಕೂಡ ಬೇಗನೆ ನಿಮ್ಮ ಪಾಲಿಗೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅವತ್ತಾದ್ರೂ ಸೋಮವಾರ ಸಾಲ ಕೊಟ್ಟು ಬಿಟ್ರಿ, ಅವಾಗ ಏನಾಗುತ್ತೆ, ಇಮೋಷನ್ಸ್ಗೆ ಒಳಗಾಗಿ ಕೇಳಲಿಕ್ಕಾಗಲ್ಲ. ಮಂಗಳವಾರ ಕೊಟ್ಟು ಬಿಟ್ರಿ, ಸೊ ಯಾರಿಗೆ ಕೊಟ್ಟಿದ್ದೀರಾ ಸಾಲ, ಸೊ ಅವರು ಎಲ್ಲೋ ಒಂದ್ ಕಡೆ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ನಿಮ್ಗೆ ಮತ್ತೆ ಹೇಳ್ತಾರೆ, ನಾನು ನಂದು ಭೂಮಿ ಇದೆ ಮಾರಿ ಕೊಡ್ತೇನೆ, ಭೂಮಿ ಇದೆ ಮಾರಿ ಕೊಡ್ತೇನೆ, ಸೊ ನೀವು ಅಲ್ಲೇ ಸಿಕ್ಕಾಕೊಳ್ತೀರಾ. ಓಕೆನಾ? ಬುಧವಾರ ಸಾಲ ಕೊಟ್ರೆ ಬೇಗನೆ ತೀರುತ್ತೆ. ಗುರುವಾರ ಸಾಲ ಕೊಟ್ರೆ ಎನ್ಸ್ಕೊಳ್ಳಿ, ನೀವು ಅದನ್ನ ದಾನ ಮಾಡಿ ಬಿಟ್ಟಿದ್ದೀರಾ ಅಷ್ಟೇ, ಬೇರೆ ಏನು ಕೂಡ ಮಾಡುವ ಹಾಗಿಲ್ಲ. ನೀವು ದಾನ ಮಾಡಿ ಬಿಟ್ಟಿದ್ದೀರಾ ಸಾಲವನ್ನ, ಅದರಿಂದಾಗಿ ಅದು ಸುಲಭದಲ್ಲಿ ಅಂತೂ ಖಂಡಿತ ಬರುವುದಿಲ್ಲ. ಆನಂತರ ಶುಕ್ರವಾರ ಸಾಲ ಕೊಟ್ಟಾಗ ಒಳ್ಳೆ ಲಕ್ಷಣ ಅಲ್ಲ, ಯಾಕಂದ್ರೆ ಶುಕ್ರವಾರ ಯಾರು ಕೂಡ ಹಣವನ್ನು ಯಾರಿಗೂ ಕೊಡ್ಲಿಕ್ಕೆ ಹೋಗುದಿಲ್ಲ ಹೆಚ್ಚಾಗಿ, ಸೊ ಯಾರಿಗೂ ಕೂಡ ಸಾಲ ಅಂತೂ ಕೊಡ್ಲಿಕ್ಕಿಲ್ಲ. ಶನಿವಾರ ಕೊಟ್ಟಾಗ ಡಿಲೇ ಆಗುತ್ತೆ ನಿಮಗೆ ಸಾಲ ಬರ್ಬೇಕಾದ್ರೆ. ಆದಿತ್ಯವಾರ ಕೊಟ್ಟಾಗ ಏನಾಗುತ್ತೆ, ಮೇ ಬಿ ಆ ವ್ಯಕ್ತಿನೇ ಇರ್ಲಿಕ್ಕಿಲ್ಲ, ಮಾಯ ಆಗ್ಬಿಡ್ಬೋದು ಅಂತ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ನೀವೆಲ್ಲಾದ್ರೂ ಸೋಮವಾರ ದಿನ, ಸಾರಿ ಆದಿತ್ಯವಾರ ದಿನ ಸಾಲ ಕೊಟ್ಟಾಗ ಇದನ್ನ ಅರ್ಥ ಮಾಡುವ. ಅದಕ್ಕೆ ಅತ್ಯುತ್ತಮವಾದ ದಿನ ಬಂದು ಬುಧವಾರ. ಬುಧವಾರ ಯಾಕೆ? ಯಾಕಂದ್ರೆ ಬುಧ ಏನಿರ್ತಾನಲ್ಲ ಅವನು ವ್ಯವಹಾರಕಾರಕ ಬುಧ. ಬುಧನಿಗೆ ಆ ಬುಧನ ದಿನ ನೀವು ಸಾಲ ಕೊಡುದಾದ್ರೂ ಕೂಡ ಹೇಗೆ ಕೊಡ್ಬೇಕು, ಪೇಪರ್ ವರ್ಕ್ ಮಾಡಿ ಕೊಡ್ಬೇಕು. ಎಲ್ಲಾ ರೀತಿಯಲ್ಲೂ ಸ್ಟಾಂಪ್ ಪೇಪರ್ ಅಲ್ಲಿ ಬರೆದುಕೊಂಡು ಅಥವಾ ಅವರಲ್ಲಿ ಚೆಕ್ ಇರಿಸ್ಕೊಂಡು ಎಲ್ಲವನ್ನು ಕೂಡ ಪ್ರೂಫ್ ವಿತ್ ಪ್ರೂಫ್ ಇಟ್ಟುಕೊಂಡು ಸಾಲ ಕೊಡ್ಬೇಕಾಗುತ್ತೆ, ಅನ್ಯಥಾ ನೀವು ಕೊಡುವ ಹಾಗಿಲ್ಲ. ಅದು ನಿಮ್ಮ ಸಂಬಂಧಿಕರೇ ಇರಲಿ ಅಥವಾ ನಿಮ್ಮ ಹೆಂಡತಿಯ ತಮ್ಮನೋ ಅಣ್ಣನೋ ಇರಲಿ, ಯಾರು ಬೇಕಾದ್ರೂ ಇರಲಿ. ತುಂಬಾ ಜನ ಇಲ್ಲಿನೇ ಸಿಕ್ಕಾಕೊಳ್ಳುದು, ಹೆಂಡತಿಯ ಅಣ್ಣನಿಗೆ ಹೆಂಡತಿಯ ತಮ್ಮನಿಗೆ ಸಾಲ ಕೊಟ್ಟೆ ಸಿಕ್ಕಾಕೊಂಡವರು ತುಂಬಾ ಜನ ಇದ್ದಾರೆ, ಅದು ವಾಪಸ್ಸೇ ಬಂದಿಲ್ಲ ಅವ್ರಿಗೆ. ಈ ಪರಿಸ್ಥಿತಿ ಅಕ್ಕಪಕ್ಕದ ಮನೆಯವರು ಇರ್ಬೋದು, ಯಾರು ಬೇಕಾದ್ರೂ ಇರಲಿ, ಒಂದು ಪ್ರೊಸೀಜರ್ ಅಂತೂ ಮಾಡ್ಬೇಕು ನೀವು. ಪೇಪರ್ ವರ್ಕ್ ರಿಲೇಟೆಡ್ ಬುಧ, ಅದು ಬುಧನಿಗೆ ಸಂಬಂಧಪಟ್ಟಂತೆ ಪೇಪರ್ ಡಾಕ್ಯುಮೆಂಟ್, ಅದು ಪೇಪರ್ ವರ್ಕ್, ಓಕೆನಾ? ಅದನ್ನ ಬಹಳ ಕ್ಲಿಯರ್ ಆಗಿ ಮಾಡ್ಕೊಂಡು ಸಿಗ್ನೇಚರ್ ತೆಗೆದುಕೊಂಡು, ಅವ್ರ ಹತ್ರ ಯಾವ್ದಾದ್ರು ಒಂದು ಮನೆಯ ಡಾಕ್ಯುಮೆಂಟ್ಸ್ ಇದ್ರೆ ಅದನ್ನ ತೆಗೆದುಕೊಂಡು, ಅಥವಾ ಜ್ಯುವೆಲ್ರಿ ಇದ್ರೆ ಜ್ಯುವೆಲ್ರಿಯನ್ನು ತೆಗೆದುಕೊಂಡು, ಅಥವಾ ಬ್ಲಾಂಕ್ ಚೆಕ್ ಅನ್ನ ತೆಗೆದುಕೊಂಡು ಆ ಸಿಗ್ನೇಚರ್ ಮಾಡಿಸ್ಕೊಂಡು ದಯವಿಟ್ಟು ಅದನ್ನ ನೀವು ಪ್ರೂಫಿಗಾಗಿ ಇಟ್ಕೊಳ್ಬೇಕು. ಆ ನಂತರ ಸಾಲ ಕೊಡ್ಬೇಕು. ಅದು ಬುಧವಾರ ದಿವಸ ಬಂದು ತೆಗೆದುಕೊಂಡು ಹೋಗ್ಲಿಕ್ಕೆ ಹೇಳ್ಬೇಕು. ಖಂಡಿತ ಆ ಸಾಲ ಬಹು ಬೇಗನೆ ತೀರುವಂತದ್ದು, ಸಾರಿ ಆ ಸಾಲ ಬಹು ಬೇಗನೆ ನಿಮಗೆ ವಾಪಸ್ ಬರುವಂತದ್ದು, ಬಡ್ಡಿ ಸಮೇತ ವಾಪಸ್ ಬರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನೀವೇನಾದ್ರೂ ಬಡ್ಡಿಯಲ್ಲೇ ದುಡ್ಡು ಕೊಡ್ಲಿಕ್ಕೆ ದುಡ್ಡು ಕೊಡ್ತೀರಿ, ಅದರಿಂದಲೇ ವ್ಯಾಪಾರ ಮಾಡ್ತೀರಿ ಅಂದಾಗ ಸೊ ಬುಧವಾರ ದಿವಸ ಇದನ್ನ ಮಾಡ್ಕೊಂಡಾಗ ನಿಮಗೆ ಒಳ್ಳೆ ಬಡ್ಡಿ ಕೂಡ ಬರ್ಬೋದು, ನಿಮ್ಮ ಹಣಕಾಸು ಕೂಡ ಬಹಳ ಬೇಗನೆ ಬರ್ಬೋದು. ಬಟ್ ಪ್ರೊಸೀಜರ್ ಮಾಡದೆ ಕೊಡ್ಲಿಕ್ಕಿಲ್ಲ, ಇದೊಂದು ನಿಯಮ. ಈಗ ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ, ಬಹಳ ಚೆನ್ನಾಗಿರುತ್ತೆ ಅಲ್ವಾ? ಈಗ ಬುಧ ಅಂದ್ರೆ ಏನು? ಬುಧ ಅಂದ್ರೆ ಸಣ್ಣ ಮಕ್ಕಳು. ಈಗ ಸಣ್ಣ ಮಕ್ಕಳಿಗೆ ಸ್ವಲ್ಪ ಹಣ ಕೊಟ್ಟು ನೋಡಿ, ನೀವು ಒಂದು 100 ರೂಪಾಯಿ ಕೊಟ್ಟು ನೋಡಿ ಅವರಿಗೆ, ಒಂದ್ 2 ದಿವಸ ಬಿಟ್ಟು ಕೇಳಿ ಯಾವುದು ಹಣ ವಾಪಸ್ ಕೊಡು ಅಂತ. ಅವ್ರೇನ್ ಹೇಳ್ತಾರೆ, ಈ 100 ರೂಪಾಯಿಗೆ ಕೊಡ್ತೇನೆ ಪರವಾಗಿಲ್ಲ, ಬಟ್ ಇಷ್ಟು ಬಡ್ಡಿ ಹಾಕಿ ನನ್ಗೆ ಕೊಡ್ಬೇಕು. ಸಣ್ಣ ಮಕ್ಕಳೇ ಆದ್ರೂ ಕೂಡ ಅವ್ರಿಗೆ ಥಾಟ್ಸ್ ಬರುತ್ತೆ, ನನ್ಗೆ ಇಷ್ಟು ಬಡ್ಡಿ ಹಾಕಿ ನೀನ್ ಕೊಡ್ಬೇಕಂದ್ರೆ ಕೊಡ್ತೇನೆ ಅಂದ್ರೆ ಕೊಡ್ತಾರೆ ಅವರು, ಮತ್ತೆ ಬಡ್ಡಿ ಹಾಕಿನೇ ವಾಪಸ್ ಕೊಡ್ಬೇಕಿಲ್ಲ ಅಂತ ಕೇಳಲ್ಲ ಅವರು. ಸೊ ಇದೇ ಬುಧನ ಒಂದು ಪೊಸಿಷನ್, ಬುಧನ ಒಂದು ಪರಿಸ್ಥಿತಿ. ಬುಧ ಏನ್ ಮಾಡ್ತಾನೆ, ಆ ಸಾಲ ತಗೊಳ್ಬೇಕಾದ್ರೂ ಕೂಡ ಅಥವಾ ಆ ಸಾಲ ನೀವು ಕೊಟ್ಟಿದ್ದೀರಿ ಅಂದಾಗ ಅದು ಬಡ್ಡಿ ಸಮೇತ ವಾಪಸ್ ಬರುವಂತ ಸಾಧ್ಯತೆಗಳು, ಲೆಕ್ಕಾಚಾರಗಳು ಕ್ಲಿಯರ್ ಆಗಿರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಬಹಳ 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 ಫೇವರೇಬಲ್ ಆದ ಒಂದು ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ತೀರಾ, ಸಾಲದಿಂದ ಬಹಳ ಬೇಗನೆ ಮುಕ್ತರಾಗ್ಬಿಡ್ತೀರಾ. ಎಷ್ಟು ನಿಮ್ಗೆ EMI ಕಟ್ಟಲಿಕ್ಕೆ ಸಾಧ್ಯ ಉಂಟು ಅಷ್ಟೇ ಸಾಲವನ್ನ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಹಾ, ನಿಮ್ಮ ಇನ್ಕಮ್ ಹೆಚ್ಚಾದಾಗ ನೀವು ಹೆಚ್ಚು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕಮಿಟ್ಮೆಂಟ್ ತುಂಬಾ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಕಮಿಟ್ಮೆಂಟ್ ಇಂದ ಹೊರಬನ್ನಿ ಅಂತ ಹೇಳ್ತೇನೆ. ಇದು ಎಲ್ಲಾ ರೀತಿಯಲ್ಲಿ ಕೂಡ ದೊಡ್ಡ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಓಕೆ, ಇನ್ನು ನಮ್ಮ ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಏನ್ ಮಾಡೋಣ, ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸಿದ್ದೀನಪ್ಪ. ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಯಾರಲ್ಲಿ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ ಅವರೆಲ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಏನ್ ಮಾಡೋಣ, ಇನ್ನೊಂದು ವಿಡಿಯೋ ಜೊತೆ ನಿಮ್ ಜೊತೆ ಬರ್ಲಿಕ್ಕೆ ಶುರು ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.